5 ವರ್ಷ ಉಚಿತವಾಗಿ ಯಾವುದೇ ಸರ್ವಿಸ್ ಬಂದ್ರು ನಾವು ಕೊಡ್ತೀವಿ. ಮಾದೇವಪ್ಪ, ನಿನಗೂ ಫ್ರೀ. ನಾರಾಯಣ ಸ್ವಾಮಿ, ನಿನಗೂ ಫ್ರೀ ಅಲ್ವಾ?
ಹೌದು ಹುಲಿಯ.
ಯಾವುದೇ ಕ್ಯಾಮ್ರಾದಲ್ಲಿ ಇದುವರೆಗೂ 120 ಫೀಟ್ ಡಿಟೆಕ್ಷನ್ ಇಲ್ಲ. ಸೊ ಸೋಲಾರ್ ಅಲ್ಲಿ ಇದೇ ಫಸ್ಟ್ ಟೈಮ್ ನಾವು ಕೊಡ್ತಾ ಇರೋದು. ಇದು ಕೂಡ 120 ಫೀಟ್ಸ್ ಡಿಟೆಕ್ಷನ್. 120 ಅಡಿಲಿ ಯಾರೇ ಕೂಡ ಬಂದ್ರು, ಬೋತ್ ಟೂ ವೇ, ಯಾವ ಕಡೆಯಿಂದ ಬಂದ್ರು ಕೂಡ ನಿಮ್ಗೆ ಕಂಪ್ಲೀಟ್ ಆಗಿ ಡಿಟೆಕ್ಷನ್ ಮಾಡಿ ತೋರಿಸುತ್ತೆ. ನಾಲ್ಕು ಪ್ಲೇಸ್ಗೆ ಒಂದು ನಿಮಿಷದಲ್ಲಿ ಹೋಗಿ ವಾಪಸ್ ಬರೋ ತರ ಪೆಟ್ರೋಲ್ ಕೆಲಸನೂ ಕೂಡ ಇದ್ರಲ್ಲಿ ಮಾಡುತ್ತೆ ಸ್ನೇಹಿತರೆ. 5 + 5 megapixel dual camera. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಮಿಥುನ್ ಹೈಟೆಕ್ CCTVಯಿಂದ. ಸ್ನೇಹಿತರೆ, ನೀವು ಇವಾಗ ಅನ್ಕೊಂತಾ ಇರ್ಬೋದು ಮಿಥುನ್ ಮತ್ತೆ ಏನಕ್ಕೆ ಬಂದಿದ್ದಾರೆ ಅಂತ. ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ ಇವತ್ತು ಒಂದು ಹೊಸ ಪ್ರಾಡಕ್ಟ್ನ ತೊಗೊಂಡು ನಿಮಗೆ ತೋರ್ಸೋಣ ಅಂತ. ಅದೇ ನಮ್ಮ ಪ್ರಾಡಕ್ಟ್ ಏನಂತ ಅಂದರೆ ಸೋಲಾರ್ CCTV. ಪ್ರತಿ ಸಲ ಸೋಲಾರ್ CCTVನೇ ಕೊಡ್ತಾರೆ ಅಂತ ಅನ್ಕೊಂತಿರ್ತೀರಲ್ವಾ? ಪ್ರತಿ ಸಲ ಸೋಲಾರ್ CCTVನೂ ಕೊಟ್ಟರೆ ಒಂದೊಂದು ಅಪ್ಡೇಟ್ನ ತಾಂಬರ್ತಾ ಇರ್ತೀನಿ ಸ್ನೇಹಿತರೆ ನಿಮಗೋಸ್ಕರ. ಸೊ ಇವತ್ತೇನು ಈ ಅಪ್ಡೇಟ್ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಿ ಇನ್ನೂ. ಬನ್ನಿ, ಅದನ್ನ ಹೇಳಕ್ಕೆ ನಾನು ಇಲ್ಲಿಗೆ ಬಂದಿರೋದು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು ಈಸಡ್ ವಿಸ್ ಅಂತ ಒಂದು ಹೊಸ CAMERA ಅಪ್ಡೇಟ್ ಆಗಿದೆ. ಸೊ ಪ್ಯಾನಲ್ ಆಲ್ರೆಡಿ ನಿಮ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೆ, ಇವಾಗ ಮತ್ತೆ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನೋಡಿ. ಒಂದು 40 ವ್ಯಾಟ್ ಪ್ಯಾನಲ್ಲು, ತುಂಬ ದೊಡ್ಡ ಪ್ಯಾನಲ್ ಹಾಕೊಂಡು ನಿಮಗೆ ಮಳೆಗಾಲದಲ್ಲೂ ಕೂಡ CAMERA ವರ್ಕ್ ಆಗಲೇಬೇಕು ಅಂತೇಳಿ ನಾವು ರೆಡಿ ಮಾಡಿರೋಂಥ ದೊಡ್ಡ ಪ್ಯಾನಲ್ ಇಲ್ಲಿದೆ ನೋಡಿ. ಸ್ಟ್ರಕ್ಚರ್ ನೋಡ್ಬೋದು ಸ್ನೇಹಿತರೆ ನೀವು, ಕಂಪ್ಲೀಟ್ ಹೆಂಗಿದೆ ನೋಡಿ. ಎಲ್ಲ ಐರನ್ ಆಗಿ ಮಾಡಿಸಿರೋದು. ಕಂಪ್ಲೀಟು ಯಾವುದೇ ಆದಂಥ ನಿಮಗೆ ರಸ್ಟ್ ಪ್ರೂಫ್ ಆಗಿರೋ ಬರಲಿ ಅಂದ್ಬಿಟ್ಟು ಕಂಪ್ಲೀಟ್ ರಸ್ಟ್ ಪ್ರೂಫ್ ಆಗಿ ಪೇಂಟ್ ಕೂಡ ಮಾಡಿಸಿದ್ದೀನಿ. ಅದ್ರ ಜೊತೆಗೆ ಒಂದು ದೊಡ್ಡ ಬ್ಯಾಟ್ರಿ ಕೂಡ ಕೊಡ್ತಾ ಇದ್ದೀನಿ ಇದ್ರ ಜೊತೆಗೆ. ಮಳೆಗಾಲದಲ್ಲೂ ಏನು ತೊಂದರೆ ಆಗಬಾರ್ದು ಅಂದ್ಬಿಟ್ಟು ನಿಮಗೆ ಕಂಪ್ಲೀಟು ನೋಡಿ ಏನು ಕಾಣ್ತಾ ಇದೆ, ಬಾಕ್ಸಲ್ಲಿ ಕವರ್ ಆಗಿದೆ, ಅದ್ರೊಳಗಡೆ ಎಕ್ವಿಪ್ಮೆಂಟ್ಸ್ ಎಲ್ಲ. ಅದ್ರ ಜೊತೆಗೆ ಕ್ಯಾಮ್ರಾದಲ್ಲಿ ಏನು ಸ್ಪೆಸಿಫಿಕೇಶನ್ ಬೇಕು ನಿಮಗೆ ಅಂತ ಕೇಳಿದ್ರಿ. ನೋಡಿ ಸ್ನೇಹಿತರೆ, ಈ ಕ್ಯಾಮ್ರಾದಲ್ಲಿ ಹೊಸದಾಗಿ ಕೊಡ್ತಾ ಇರೋದು ನಾವು 5 + 5 megapixel, 5 + 5 megapixel dual camera ಕೊಡ್ತಾ ಇದ್ದೀನಿ ಇವತ್ತು ನೋಡಿ. ಒಂದು CAMERA ಫಿಕ್ಸೆಡ್ ಆಗಿರ್ತದೆ, ಇನ್ನೂ ಒಂದು CAMERA ರೊಟೇಷನ್ ಆಗ್ತದೆ. ನೀವೆಲ್ಲೇ ಕುತ್ಕೊಂಡಿದ್ರು, ಯಾವುದೇ ಊರಲ್ಲಿದ್ರು ನೀವು ರೊಟೇಷನ್ ಮಾಡಿ ನೋಡ್ಬೋದು. ಇಷ್ಟಿನ ಕೇಳ್ತಾ ಇರಿ, ಕಳ್ಳ ಬಂದು ಕಿತ್ಕೊಂಡು ಹೋಗ್ಬಿಡ್ತಾನೆ ಸರ್, ಏನು ಮಾಡ್ಬೋದು ನೀವು ಅಂತ. ನೋಡಿ, ಈ CAMERA ಈ ಕಡೆ ರೊಟೇಷನ್ ಆಗಿದೆ, ಈ CAMERA ಈ ಕಡೆ ಫೇಸ್ ಮಾಡ್ತಾ ಇದೆ. ಎರಡು ಕ್ಯಾಮ್ರಾನು ನೀವು ರೊಟೇಷನ್, ಒಂದು ಫಿಕ್ಸೆಡ್ CAMERA, ಒಂದು ರೊಟೇಟಬಲ್ CAMERA. ಈ ಲೆನ್ಸ್ ಬಂದು ನಿಮಗೆ ಅಪ್ ಟು 120 ಫೀಟ್ಸ್, 120 ಅಡಿಗಳ ದೂರದಲ್ಲೂ ಕೂಡ ಯಾರೇ ಒಬ್ಬ ಹ್ಯೂಮನ್ ಬಂದ್ರು ನಿಮಗೆ ಡಿಟೆಕ್ಷನ್ ಮಾಡಿ ನೀಟಾಗಿ ಮೆಸೇಜ್ನ ಕಳಿಸ್ಬಿಡುತ್ತೆ. ಆಲ್ರೆಡಿ ನೀವೆಲ್ಲ ಯೂಸ್ ಮಾಡ್ತಾ ಇದ್ದೀರಾ. ಸೊ ಅದೇ ಪ್ರಾಡಕ್ಟಲ್ಲೇ ಹೊಸ ಅಪ್ಡೇಟೆಡ್ ಅಷ್ಟೇ ಇದು. 120 ಫೀಟ್, ಇದು ಕೂಡ 120 ಫೀಟ್ ನಿಮಗೆ ಡಿಟೆಕ್ಷನ್ ಮಾಡುತ್ತೆ. ಯಾವುದೇ ಕ್ಯಾಮ್ರಾದಲ್ಲಿ ಇದುವರೆಗೂ 120 ಫೀಟ್ ಡಿಟೆಕ್ಷನ್ ಇಲ್ಲ. ಸೊ ಸೋಲಾರಲ್ಲಿ ಇದೇ ಫಸ್ಟ್ ಟೈಮ್ ನಾವು ಕೊಡ್ತಾ ಇರೋದು. ಇದು ಕೂಡ ಸ್ನೇಹಿತರೆ ನೋಡ್ಬೋದು ನೀವು, ಇದು ಕೂಡ 120 ಫೀಟ್ಸ್ ಡಿಟೆಕ್ಷನ್. 120 ಅಡಿಲಿ ಯಾರೇ ಕೂಡ ಬಂದ್ರು, ಬೋತ್ ಟೂ ವೇ, ಯಾವ ಕಡೆಯಿಂದ ಬಂದ್ರು ಕೂಡ ನಿಮಗೆ ಕಂಪ್ಲೀಟ್ ಆಗಿ ಡಿಟೆಕ್ಷನ್ ಮಾಡಿ ತೋರಿಸುತ್ತೆ ವಿತ್ ಪ್ಲೇ ಬ್ಯಾಕ್ಸ್. ಮತ್ತೆ ನಿಮಗೆ ನೈಟ್ ಕೂಡ ಕಲರ್ ವಿಷನ್. ಇದು ಮ್ಯಾನ್ಯುಯಲ್ ರೊಟೇಷನ್ ಮತ್ತೆ ಆಟೋ ರೊಟೇಷನ್. ಪ್ರತಿ ಹಳೆ ಕ್ಯಾಮ್ರಾದೆಲ್ಲ ನೀವು ನೋಡ್ತಾ ಇದ್ರಿ, ಆಟೋ ರೊಟೇಷನ್ ಇರಲಿಲ್ಲ. ಮ್ಯಾನ್ಯುಯಲ್ ಆಗಿ ನೀವು 360 ಡಿಗ್ರಿ ರೊಟೇಷನ್ ಮಾಡಿದ್ರೆ ಮಾತ್ರ CAMERA ರೊಟೇಟ್ ಆಗ್ತಿತ್ತು, ಇಲ್ಲ ಯಾರಾದರೂ ಬಂದರೆ ಮಾತ್ರ ರೊಟೇಷನ್ ಆಗ್ತಾ ಇತ್ತು. ಸೊ ಇವತ್ತು ಹಂಗಲ್ಲ ಸ್ನೇಹಿತರೆ, ನಮ್ದು ಅಪ್ಡೇಟೆಡ್ ಕ್ಯಾಮ್ರಾದಲ್ಲಿ ಒಂದು ನಿಮಿಷಕ್ಕೆ 4 ಪ್ಲೇಸ್ಗೆ ಅದೇ ಆಟೋ ರೊಟೇಷನ್ ಆಗಿ ರಿಟರ್ನ್ ಆಗಿ ನಿಂತ್ಕೊಳ್ಳುತ್ತೆ ಸ್ನೇಹಿತರೆ. ಒಂದು 4 ಪ್ಲೇಸ್ನ ನೀವು ತೋಟದಲ್ಲಿ ಸೆಟ್ ಮಾಡ್ಕೊಂಡ್ರೆ ಕಂಪ್ಲೀಟ್ ಅದೇನೆ ಪ್ಯಾಟ್ರೋಲಿಂಗ್, ಏನು ಪೊಲೀಸ್ ಪ್ಯಾಟ್ರೋಲಿಂಗ್ ಅಂತ ಬರುತ್ತಲ್ಲ, ಸೊ ನಮ್ಮ ಕ್ಯಾಮ್ರಾನು ಕೂಡ ಅದೇ ಥರ 4 ಪ್ಲೇಸ್ಗೆ ಒಂದು ನಿಮಿಷದಲ್ಲಿ ಹೋಗಿ ವಾಪಸ್ ಬರೋ ಥರ ಪೆಟ್ರೋಲ್ ಕೆಲಸನೂ ಕೂಡ ಇದ್ರಲ್ಲಿ ಮಾಡುತ್ತೆ ಸ್ನೇಹಿತರೆ. ಮತ್ತೆ ಇನ್ನೊಂದು ಎಕ್ಸ್ಟ್ರಾ ಏನು ಕೇಳ್ಬೋದು, ನಮಗೆ ಮಳೆ ಬರ್ತಾ ಇರುತ್ತೆ, ನಮಗೆ ಬ್ಯಾಟ್ರಿ ಬ್ಯಾಕಪ್ ಸಾಲ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಮತ್ತೆ ಮತ್ತೆ ಕೊಡ್ತೀನಿ ನಿಮಗೆ ಕಸ್ಟಮೈಸ್ಡ್ ಬ್ಯಾಟ್ರೀಸು. ನೀವು ನಮ್ಮ ಜೊತೆ ಫೋನ್ ಮಾಡಿ ಮಾತಾಡೋ ಟೈಮಲ್ಲಿ ನಮ್ಮ ಟೆಕ್ನಿಷಿಯನ್ ಜೊತೆ ಬ್ಯಾಟ್ರಿ ಬಗ್ಗೆ ಕೇಳ್ಬಿಟ್ಟು ತಿಳ್ಕೊಳ್ಳಿ. ಬ್ಯಾಕಪ್ ನಿಮಗೆ 1 ಡೇ ಬೇಕಾ, 3 ಡೇ ಬೇಕಾ, 1 ವೀಕ್ ಬೇಕಾ, ಯಾವ್ದು ಬೇಕಾದರೂ ನಾವು ಕೊಡ್ತೀವಿ. ಅಪ್ ಟು 15 ಡೇಸ್ ಬೇಕಾ ನಿಮ್ಗೆ ಅದಕ್ಕೂ ಕೊಡ್ತೀವಿ ಸ್ನೇಹಿತರೆ. ನೀವು ಮಾತಾಡೋ ಟೈಮಲ್ಲಿ ದಯವಿಟ್ಟು ನಮ್ಮ ಟೆಕ್ನಿಷಿಯನ್ ಜೊತೆ ಕೇಳ್ಕೊಳ್ಳಿ ನಿಮಗೆ ಏನು ಬೇಕು, ಏನು ರಿಕ್ವೈರ್ಮೆಂಟ್ ಇದೆ ಅಂತ. ನಿಮ್ಮ ರಿಕ್ವೈರ್ಮೆಂಟಿಗೆ ತಕ್ಕನ ಕಸ್ಟಮೈಸ್ ಮಾಡಿ ರೆಡಿ ಮಾಡಿಕೊಡೋ ಅಂತ ಕ್ಯಾಮ್ರಾಸು ಸ್ನೇಹಿತರೆ.
ನಮ್ ಕ್ಯಾಮ್ರಾನ ಯಾರೇ ಪರ್ಚೇಸ್ ಮಾಡಿದ್ರು 5 ವರ್ಷ ಉಚಿತವಾಗಿ ಗ್ಯಾರಂಟಿ. 5 ವರ್ಷ ಉಚಿತವಾಗಿ ಯಾವುದೇ ಸರ್ವಿಸ್ ಬಂದ್ರು ನಾವು ಕೊಡ್ತೀವಿ. ಮಾದೇವಪ್ಪ, ನಿನಗೂ ಫ್ರೀ. ನಾರಾಯಣ ಸ್ವಾಮಿ, ನಿನಗೂ ಫ್ರೀ ಅಲ್ವಾ? ಎಲ್ಲಾರು CAMERA ಪರ್ಚೇಸ್ ಮಾಡ್ತೀರಾ ಅಲ್ವಾ? ಮಾಡ್ಲೇಬೇಕು.
ಹೌದು ಹುಲಿಯ.